ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕ್ಲಾಸ್ನಾಗ ನಾವು ಗೀತಾ ನಾಗಭೂಷಣ್ ಅವ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಗೀತಾ ನಾಗಭೂಷಣ್ ಅವರ ಮೊದಲ ಹೆಸರೇನಪ್ಪ ಅಂದ್ರೆ ಶಾಂತ ಅಂತ ಹೇಳಿ. ಶಾಂತ ಇವರ ಮೊದಲ ಹೆಸರಾಗಿತ್ತು. ಮತ್ತು ಇವರ ಜನನ 25 ಮಾರ್ಚ್, ಮಾರ್ಚ್ 25, 1942ರಲ್ಲಿ ಕಲಬುರಗಿ ಜಿಲ್ಲೆಯ ಸಾವಳಗಿ ಅನ್ನುವಂಥ ಪುಟ್ಟ ಹಳ್ಳಿಯಲ್ಲಿ ಆಗಿತ್ತು. ಯಾರ್ದು? ಶಾಂತ ಅವರದು. ಇವರ ಮೊದಲ ಹೆಸರು ಏನಿತ್ತು? ಶಾಂತ. ಇವರ ಪ್ರೆಸೆಂಟ್ ಹೆಸರು ಏನಂದ್ರೆ ಗೀತಾ ನಾಗಭೂಷಣ್. ಇವರ ತಂದೆ ಯಾರಪ್ಪ ಅಂದ್ರೆ ಶಾಂತಪ್ಪ. ತಂದೆ ಯಾರು? ಶಾಂತಪ್ಪ. ಇವರು ಫ್ರೀಡಮ್ ಫೈಟರ್ ಆಗಿದ್ದರು. ಹಾಗೆ ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಕ್ಲೋತ್ ಫ್ಯಾಕ್ಟ್ರಿ ಇತ್ತು, ಅಲ್ಲಿ ಕೆಲಸವನ್ನು ಮಾಡ್ತಿದ್ರು. ಇವರು ತಾಯಿ ಬಂದ್ಬಿಟ್ಟು ಶರಣಮ್ಮ ಅಂತ ಹೇಳಿ. ಮತ್ತು ಇವರು ಪ್ರಮುಖವಾದ ಕಾದಂಬರಿಗಳು ನೋಡುವುದಾದರೆ ತಾವರೆಯ ಹೂವು ಅನ್ನುವಂಥದ್ದು ಒಂದು ಪ್ರಮುಖವಾದ ಕಾದಂಬರಿಯಾಗಿದೆ. ಯಾವುದು? ತಾವರೆಯ ಹೂವು. ಇದು ಎಷ್ಟರಲ್ಲಿ ಪಬ್ಲಿಷ್ ಆಯಿತು ಅಂದರೆ 1968ರಲ್ಲಿ. ಎಷ್ಟರಲ್ಲಿ? 1968ರಲ್ಲಿ. ಇದ್ರ ಬಗ್ಗೆ ಕೇಳೋದು ಏನಪ್ಪ ಅಂದರೆ ಎಕ್ಸಾಮ್ನಾಗ ಒಂದು ತಾವರೆಯ ಹೂವು ಬರೆದಿರುವಂಥ ಲೇಖಕಿ ಯಾರು ಅಂತ ಕೇಳ್ಬೋದು, ಅಥವಾ ಎಷ್ಟರಲ್ಲಿ ಪಬ್ಲಿಷ್ ಆಯಿತು ಅಂತ ಕೇಳ್ಬೋದು. ಬಟ್ ಇದ್ರ ಸಾರಾಂಶ ಏನು ಕೇಳಂಗಿಲ್ಲ, ಅದ್ರ ಬಗ್ಗೆ ನಾ ಸುಮ್ಮ ಇನ್ಫಾರ್ಮೇಷನ್ ಇರಲಿ ಅಂತ ಹೇಳ್ತೀನಿ. ಈ ಕಾದಂಬರಿಯ ನಾಯಕಿ ಯಾರು ಇರ್ತಾರಂದ್ರೆ ಚಾರುಮತಿ. ಈ ಕಾದಂಬರಿಯ ನಾಯಕಿ ಯಾರು ಇರ್ತಾರಂದ್ರೆ ಚಾರುಮತಿ. ಈ ಕಾದಂಬರಿ ಏನು ಹೇಳ್ಕೊಡ್ತದ ಅಂತಂದ್ರೆ ಚಾರುಮತಿ ಒಬ್ಬಳು ವೈಶ್ಯ ಕುಟುಂಬದಲ್ಲಿ ಹುಟ್ಟಿದರೂ ಕೂಡ ಗರತಿಯಾಗಿ ಬಾಳುವ ಆಸೆಯನ್ನು ಹೊಂದಿರುತ್ತಾಳೆ. ಯಾರು? ಚಾರುಮತಿ ಅನ್ನುವಳು. ಅವಳ ತಾಯಿಗೆ ಮಗಳು ವೈಶ್ಯೆಯಾಗುವುದರಲ್ಲಿಯೇ ಮನೆತನದ ಗೌರವವಿದೆ ಎಂಬ ಅಂಧನಂಬಿಕೆಯನ್ನು ಹೊತ್ತುಕೊಂಡಂಥ ತಾಯಿ ಇವಳಾಗಿರ್ತಾಳೆ. ಯಾರ್ದು? ಚಾರುಮತಿಯವರ ತಾಯಿ. ಸೊ ಈ ಘಟನೆಯ ಬಗ್ಗೆ ಹೇಳುವಂಥ ಕಾದಂಬರಿ ಯಾವುದಪ್ಪ ಅಂದ್ರೆ ತಾವರೆಯ ಹೂವು. ನೆಕ್ಸ್ಟ್ ಇಂಪಾರ್ಟೆಂಟ್ ಒಂದು ಇವ್ರದ್ದು ಕಾದಂಬರಿ ಯಾವುದಂದ್ರೆ ಹಸಿ ಮಾಂಸ ಮತ್ತು ಹದ್ದುಗಳು. ಯಾವುದು? ಹಸಿ ಮಾಂಸ ಮತ್ತು ಹದ್ದುಗಳು. ಹಸಿ ಮಾಂಸ ಇದು ಒಂದು ಇವ್ರದ್ದು ಪ್ರಮುಖವಾದ ಕಾದಂಬರಿ ಅಲ್ಲದೆ ಇದು ಒಂದು ಹೆಣ್ಣಿನ ಕೂಗು ಎಂಬ ಚಲನಚಿತ್ರದಲ್ಲಿ ಹೊರಹೊಮ್ಮಿದೆ. ಇದು ಹಸಿ ಮಾಂಸ ಮತ್ತು ಹದ್ದುಗಳು ಅಂತ ಏನು ಒಂದು ಕಾದಂಬರಿ ಅದಲ್ಲ, ಇದರ ಇನ್ಸ್ಪಿರೇಷನ್ ಆಗಿ ಯಾವುದಾಗ್ಯದ? ಹೆಣ್ಣಿನ ಕೂಗು. ಹೆಣ್ಣಿನ ಕೂಗು, ಹೆಣ್ಣಿನ ಕೂಗು ಅಂತ ಹೇಳಿ ಚಲನಚಿತ್ರವಾಗಿ ಹೊರಹೊಮ್ಮಿದೆ. ಯಾವುದು? ಹಸಿ ಮಾಂಸ ಮತ್ತು ಹದ್ದುಗಳು. ಇನ್ನೊಂದು ಯಾವುದಪ್ಪ ಅಂದ್ರೆ ಇವ್ರದ್ದು ಮಹಾಮನೆ ಅಂತ ಹೇಳಿ. ಇದು ಮಹಾಮನೆ ಅನ್ನುವಂಥದ್ದು 1970ರಲ್ಲಿ, ಎಷ್ಟರಲ್ಲಿ? 1970ರಲ್ಲಿ ಪ್ರಕಟಗೊಂಡಿದೆ. ಇದು ಎದ್ರ ಬಗ್ಗೆ ಹೇಳ್ತಂದ್ರೆ ಕಲಬುರಗಿ ಜಿಲ್ಲೆಯ ಶ್ರೀ ಶರಣಬಸವೇಶ್ವರ ಟೆಂಪಲ್ ನಿಮಗೆ ಗೊತ್ತಿರ್ಬೋದು. ಕಲಬುರಗಿ ಜಿಲ್ಲೆಯ ಶ್ರೀ ಶರಣಬಸವೇಶ್ವರ ಟೆಂಪಲ್ ಏನದಲ್ಲ, ಆ ದಾಸೋಹದ ಬಗ್ಗೆ, ಅದರ ಮಹತ್ವ, ಅದು ಯಾವ ಥರ ಇದೆ ಅಂತ ವರ್ಣನೆಯನ್ನು ಮಾಡುವಂಥ ಕಾದಂಬರಿ ಯಾವುದಪ್ಪ ಅಂತಂದ್ರೆ ಮಹಾಮನೆ. ಆಯಿತಾ? ತಾವರೆಯ ಹೂವು, ಚಂದನದ ಚಿಗುರು, ಮಹಾಮನೆ, ಮರಳಿನ ಮನೆ, ಆಘಾತ, ನೀಲಗಂಗಾ, ಹಸಿ ಮಾಂಸ, ಬದುಕು.
ಇವೆಲ್ಲ ಕೂಡ ಗೀತಾ ನಾಗಭೂಷಣ್ ಅವರದ್ದು ಇಂಪಾರ್ಟೆಂಟ್ ಕಾದಂಬರಿಗಳಾಗಿವೆ. ಮತ್ತು ಇನ್ನೊಂದು ಕೆಲವೊಂದು ಇಂಪಾರ್ಟೆಂಟ್ ಇದು ಕಾದಂಬರಿ ಹೇಳ್ತೀನಿ. ಯಾವುದಪ್ಪ ಅಂದ್ರೆ ದುಮ್ಮಸ್ಸು ಅನ್ನುವಂಥದ್ದು. ಯಾವುದು? ದುಮ್ಮಸ್ಸು. ದುಮ್ಮಸ್ಸು ಅನ್ನುವಂಥದ್ದು ಇದು ಸ್ತ್ರೀವಾದದ ಬಗ್ಗೆ ಹೇಳ್ತದೆ. ಸ್ತ್ರೀವಾದಿ ನೆಲೆಯ ಬಗ್ಗೆ ಹೇಳುವಂಥ ಕಾದಂಬರಿ ಯಾವುದಪ್ಪ ಅಂದ್ರೆ ದುಮ್ಮಸ್ಸು. ಇದರ ನಾಯಕಿ ಯಾರಾಗಿರ್ತಾರಂದ್ರೆ ಸೋನಿ. ಸೋನಿ ಯಾವ ಥರ ಕಷ್ಟಪಡ್ತಾಳ ಅಂದ್ರೆ, ಸೋನಿ ಅನ್ನುವಂಥ ಏನು ನಾಯಕಿ ಅದಾಳಲ್ಲ, ಆಕಿ ಒಂದು ಹುಡುಗ ಪ್ರೀತಿ ಮಾಡಿರ್ತಾಳೆ. ಸೊ ಅವ್ರ ಮದುವೆಗಿಂತ ಮುಂಚೆನೇ ಏನಾಗಿರ್ತದೆ ಅಂತಂದ್ರೆ ಹುಡುಗನ ಡೆತ್ ಆಗಿರ್ತದೆ. ಡೆತ್ ಆದ ನಂತರ ಈ ಹುಡುಗಿ ಏನು ಸೋನಿ ಅದಾಳಲ್ಲ, ಅವಳು ಯಾವ ಥರ ಕಷ್ಟಪಡ್ತಾಳ ಮತ್ತಂದ್ರೆ ಕಷ್ಟದ ಪೆಟ್ಟು ಬಿದ್ದರೆ ಬದುಕು ಯಾವ ಥರ ಗಟ್ಟಿ ಆಗ್ತದೆ ಅಂತ ಹೇಳುವ ಒಂದು ಕಾದಂಬರಿ ಯಾವುದಪ್ಪ ಅಂದ್ರೆ ಅದು ದುಮ್ಮಸ್ಸು. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಇವ್ರದ್ದು ಕಾದಂಬರಿ ಯಾವುದಂದ್ರೆ ಬಾಕಿ ಅಂತ ಹೇಳಿ. ಯಾವುದು? ಬಾಕಿ. 2012ರಲ್ಲಿ ಪಬ್ಲಿಷ್ ಆಗ್ತದೆ ಇದು ಬಾಕಿ ಅನ್ನುವಂಥದ್ದು. ಆಯಿತಾ? ಇದು ಗೀತಾ ನಾಗಭೂಷಣ್ ಅವರ ಜೀವನ ಯಾವ ಥರ ನಡೆದು ಬಂತು, ನೋವು ನಲಿವು ಯಾವ ಥರ ಅನುಭವಿಸಿದ್ರು, ಯಾವ ಥರ ಅವ್ರ ಕಷ್ಟಗಳನ್ನು ಹೆಮ್ಮಿಟ್ಟಿ ಯಾವ ಥರ ಮುಂದೆ ಬಂದರು ತಮ್ಮ ಜೀವನದಲ್ಲಿ ಅನ್ನುವಂಥ ಹೇಳಿಕೊಡುವಂಥ ಕಾದಂಬರಿ ಯಾವುದಂದ್ರೆ ಬಾಕಿ ಅಂತ ಹೇಳಿ. ಇದು ಒಂದು ಆತ್ಮ ಚರಿತ್ರೆ ಅಲ್ಲ ಅಂಥೇಳಿ ಇವರ ಮಾತಾಗಿತ್ತು. ಬಾಕಿ ಅನ್ನೋ ಇದೊಂದು ಕಾದಂಬರಿನೇ ಅದ, ಆತ್ಮಚರಿತ್ರೆ ಅಲ್ಲ ಅಂತ ಹೇಳಿದರು. ಸೊ ಇಂಪಾರ್ಟೆಂಟ್ ಕಾದಂಬರಿಗಳು ನೋಡ್ಕೊಂಡಿವಿ. ಯಾವ್ಯಾವು? ತಾವರೆಯ ಹೂವು, ಚಂದನದ ಚಿಗುರು, ಮಹಾಮನೆ, ಇದು ದಾಸೋಹದ ಬಗ್ಗೆ ಹೇಳ್ತದಂತ ಹೇಳ್ದ. ತಾವರೆ ಹೂವು ವೇಶ್ಯಾವಾಟಿಕೆ ಬಗ್ಗೆ ಹೇಳ್ದ. ಮರಳಿನ ಮನೆ, ಆಘಾತ, ನೀಲಗಂಗಾ, ಹಸಿ ಮಾಂಸ ಇದು ಒಂದು ಚಲನಚಿತ್ರವಾಗಿ ಹೊರಹೊಮ್ಮಿತು. ಯಾವ ಚಲನಚಿತ್ರ ಅಂತ ಹೇಳಿದ್ದ? ಯಾವ ಚಲನಚಿತ್ರ ಅದು? ಹೆಣ್ಣಿನ ಕೂಗು. ಯಾವ ಚಲನಚಿತ್ರ? ಹೆಣ್ಣಿನ ಕೂಗು ಅಂಥೇಳಿ. ಬದುಕು. ಬದುಕು ಅನ್ನೋದೊಂದು ವೆರಿ ಇಂಪಾರ್ಟೆಂಟ್ ಇವ್ರದ್ದು ಕಾದಂಬರಿಯಾಗಿತ್ತು. ಇದು 2004ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿರುವಂಥ ಕಾದಂಬರಿಯಾಗಿದೆ. ಯಾವುದು? ಬದುಕು. ಆಯಿತಾ? ಇನ್ನೊಂದು ಯಾವ್ದು ಹೇಳ್ದ? ದುಮ್ಮಸ್ಸು ಅಂತ ಹೇಳಿ. ಮತ್ತೆ ಯಾವ್ದು ಹೇಳ್ದ? ಬಾಕಿ. ದುಮ್ಮಸ್ಸು ಅನ್ನೊಂದು ಯಾವುದು? ಸೋನಿ ಬಗ್ಗೆ ಹೇಳ್ದ. ಸೋನಿ ಯಾವ ಥರ ಪ್ರೀತಿಸಿದ ಹುಡುಗ ಸತ್ತ ಬಳಕ ಯಾವ ಥರ ಸಮಾಜಕ್ಕೆ ಒಂದು ಪ್ರೇರಣೆಯಾಗಿ ಹೊರಹೊಮ್ತಾಳ ಅಂತ ಹೇಳ್ದ. ಬಾಕಿ ಅನ್ನುವಂಥದ್ದು ಏನದ? ಇವ್ರದ್ದು ಜೀವನ ಚರಿತ್ರೆ ಬಗ್ಗೆ ಹೇಳ್ತದೆ ಅಂತ ಹೇಳ್ದ. ಯಾರ್ದು? ಗೀತಾ ನಾಗಭೂಷಣ್ ಅವರದ್ದು. ಇವೆಲ್ಲ ಏನವ? ಇಂಪಾರ್ಟೆಂಟ್ ಕಾದಂಬರಿಗಳು. ಯಾರ್ದು? ಗೀತಾ ನಾಗಭೂಷಣ್ ಅವರದ್ದು. ನೆಕ್ಸ್ಟ್ ನೋಡ್ರಿ, ದುರ್ಗ ಮುರುಗಿಯರ ಸಂಸ್ಕೃತಿ. ದುರ್ಗ ಮುರುಗಿಯರ ಸಂಸ್ಕೃತಿ ಇದೊಂದು ಸಂಶೋಧನಾ ಕೃತಿಯಾಗಿದೆ. ಅಂದ್ರೆ ರಿಸರ್ಚ್ ವರ್ಕ್ ಅಂತಾರಲ್ಲ, ಆ ರಿಸರ್ಚ್ ವರ್ಕ್ ಯಾವುದಪ್ಪ ಅಂದ್ರೆ ದುರ್ಗ ಮುರುಗಿಯರ ಸಂಸ್ಕೃತಿ ಅಂಥೇಳಿ. ಜ್ವಾಲಂತ, ಅವ್ವ ಮತ್ತು ಇತರ ಕಥೆಗಳು. ಜ್ವಾಲಂತ ಹಾಗೂ ಅವ್ವ ಮತ್ತು ಇತರ ಕಥೆಗಳು ಇವರು ಕಥಾ ಸಂಕಲನಗಳು. ಅಂದ್ರೆ ಸ್ಟೋರಿ ಕಲೆಕ್ಷನ್ಸ್ ಯಾವ್ಯಾವ ಇದ್ವು ಅಂತಂದ್ರೆ ಜ್ವಾಲಂತ ಅವ್ವ ಮತ್ತು ಇತರ ಕಥೆಗಳು. ಈಗ ನೋಡ್ರಿ, ಜೋಗಿಣಿ, ಅವ್ವ, ಸತ್ತ ಹೆಣ್ಣಿನ ಸುತ್ತ, ಜೀವನ ಚಕ್ರ, ನೀಲಗಂಗಾ ಮುಂತಾದ ಕೃತಿಗಳು ಧಾರಾವಾಹಿ ಅಥವಾ ನಾಟಕಗಳಾಗಿ ಪ್ರಕಟವಾಗಿವೆ. ಹೌದಾ? ಯಾವ್ಯಾವು? ಜೋಗಿಣಿ, ಅವ್ವ, ಸತ್ತ ಹೆಣ್ಣಿನ ಸುತ್ತ, ಜೀವನ ಚಕ್ರ, ನೀಲಗಂಗಾ ಮುಂತಾದ ಕೃತಿಗಳು ನಾಟಕ ಅಥವಾ ಧಾರಾವಾಹಿಗಳಾಗಿ ಪ್ರಸಾರವಾಗಿವೆ. ಇವರು ಆಕಾಶವಾಣಿಯಲ್ಲಿ ಸುಮಾರು 50 ಕಥೆಗಳು, 15 ನಾಟಕಗಳು ವಿವಿಧ ಕೇಂದ್ರಗಳಿಂದ ಬಿತ್ತರಗೊಂಡಿವೆ. ನೋಡ್ರಿ, ಹಸಿ ಮಾಂಸ ಮತ್ತು ಹದ್ದುಗಳು ಕಾದಂಬರಿಗೆ ಹೆಣ್ಣಿನ ಕೂಗು ಎಂಬ ಹೆಸರಿನಲ್ಲಿ ಚಲನಚಿತ್ರವಾಗಿ ಜನಮೆಚ್ಚುಗೆ ಗಳಿಸಿತು. ಆಗಲೇ ಹೇಳಿದ್ನ, ಹಸಿ ಮಾಂಸ ಮತ್ತು ಹದ್ದುಗಳು ಯಾವ ಚಲನಚಿತ್ರವಾಗಿ ಹೊರಹೊಮ್ಮಿದೆ ಅಂದ್ರೆ ಹೆಣ್ಣಿನ ಕೂಗು ಅನ್ನುವಂಥ ಚಲನಚಿತ್ರ. ಆಯಿತಾ? ಇವರ ಕೆಲವು ಕೃತಿಗಳು ಪದವಿ ತರಗತಿಗಳಿಗೆ ಪಾಠವಾಗಿ, ಅಂದರೆ ಕೃತಿಗಳು ಪಾಠಗಳಾಗಿ ಹೊರಹೊಮ್ಮಿವೆ. ನೆಕ್ಸ್ಟ್ ನೋಡ್ರಿ, ನಾಡೋಜ್ ಪದವಿ ಪಡೆದ ಪ್ರಥಮ ಮಹಿಳೆ. ಇವರು ನಾಡೋಜ್ ಪದವಿಯನ್ನು ಪಡೆದರು. ಯಾರು? ಗೀತಾ ನಾಗಭೂಷಣ್. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷಳಾದ ಪ್ರಥಮ ಮಹಿಳೆ ಯಾವುದು? ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷಳಾಗಿ ಇವರು ಕಾರ್ಯನಿರ್ವಹಿಸಿದರು. ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಪಡೆದ ಕರ್ನಾಟಕದ ಪ್ರಥಮ ಮಹಿಳೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಯಾವ ಕಾದಂಬರಿಗೆ? ಬದುಕು ಅನ್ನುವಂಥ ಕಾದಂಬರಿ. ಆಗಲೇ ಹೇಳಿದ್ದ ಬದುಕು ಅನ್ನುವಂಥ ಕಾದಂಬರಿ 2004ರಲ್ಲಿ. ಎಷ್ಟರಲ್ಲಿ? 2004ರಲ್ಲಿ. ನೋಡ್ರಿ, 2012ರಲ್ಲಿ ಗೀತಾ ನಾಗಭೂಷಣರು ಕನ್ನಡಕ್ಕೆ ಮೊಟ್ಟ ಮೊದಲ ಭಾರತೀಯ ಭಾಷಾ ಪರಿಷತ್ ಪ್ರಶಸ್ತಿ ತಂದುಕೊಟ್ಟರು. ಎಷ್ಟರಲ್ಲಿ? 2012ರಲ್ಲಿ. ಯಾವುದು? ಭಾರತೀಯ ಭಾಷಾ ಪರಿಷತ್ ಪ್ರಶಸ್ತಿಯನ್ನು ತಂದುಕೊಟ್ಟರು ಕನ್ನಡಕ್ಕೆ. ಡಾಕ್ಟರ್ ಗೀತಾ ನಾಗಭೂಷಣರರು ಗದಗದಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ಕೂಡ ವಹಿಸಿದ್ದರು. ಆಯಿತಾ? ಮತ್ತು ಇವರು ತನ್ನ 78ನೇ ವಯಸ್ಸಿನಲ್ಲಿ ಹೃದಯಾಘಾತದಿಂದ ಮರಣವನ್ನು ಹೊಂದುತ್ತಾರೆ. ಎಲ್ಲಿ ಎಲ್ಲಿ ಅಂದ್ರೆ ಕಲಬುರಗಿ ಜಿಲ್ಲೆಯ ಸಾವಳಗಿ ಅನ್ನುವಂಥ ಊರಿನಲ್ಲಿ ಜೂನ್ 28, 1920ರಲ್ಲಿ. ಜೂನ್ 28, 1920ರಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಇವರು ಹೃದಯಾಘಾತದಿಂದ ತನ್ನ 78ನೇ ವಯಸ್ಸಿನಲ್ಲಿ ಮರಣವನ್ನು ಹೊಂದಿದರು. ನೋಡಿರಿ, ನಾ ಏನೇನು ಇಂಪಾರ್ಟೆಂಟ್ ಹೇಳ್ದಪ್ಪ ಇದ್ರೊಳಗೆ ಯಾವ್ಯಾವ ಇಂಪಾರ್ಟೆಂಟ್ ಅಂದ್ರೆ ಇವ್ರದ್ದು ಮೊದಲ ಹೆಸರು ಶಾಂತ ಆಗಿತ್ತು. ಮತ್ತು ಇವ್ರದ್ದು ವೆರಿ ಇಂಪಾರ್ಟೆಂಟ್ ಕಾದಂಬರಿ ಯಾವುದಪ್ಪ ಅಂದ್ರೆ ಬದುಕು. ಬದುಕು ಅನ್ನೋಂಥ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂತಂತ ಹೇಳ್ದ. ಮತ್ತು ಹೆಣ್ಣಿನ ಕೂಗು ಅನ್ನೋದು ಯಾವ ಚಲನಚಿತ್ರ? ಹೆಣ್ಣಿನ ಕೂಗು ಅಂಥೇಳಿ ಹಸಿ ಮಾಂಸ ಮತ್ತು ಹದ್ದುಗಳು ಎಂಬ ಕಾದಂಬರಿಯಿಂದ ಚಲನಚಿತ್ರವಾಗಿ ಹೊರಹೊಮ್ಮಿತು ಅಂತ ಹೇಳ್ದ. ಮತ್ತು ತಾವರೆಯ ಹೂ ಬಗ್ಗೆ ಹೇಳ್ದ. ಮಹಾಮನೆ ಮತ್ತು ಯಾವುದು ಬಾಕಿ ಇವ್ರದ್ದು ಆತ್ಮಚರಿತ್ರೆ ಬಗ್ಗೆ ಹೇಳೋದು ದುಮ್ಮಸು ಅನ್ನುವಂಥದ್ದು. ಇದೆಲ್ಲ ಏನವ ಇವ್ರದ್ದು ಇಂಪಾರ್ಟೆಂಟ್ ಕೃತಿಗಳಾಗಿದ್ದು. ಇದರಲ್ಲಿ ಏನೇ ಕೆಲವೊಂದು ಇನ್ಫಾರ್ಮೇಷನ್ ಕಡಿಮೆ ಇತ್ತು ಅಥವಾ ಹೆಚ್ಚಾಯಿತು ಅಂತಂದ್ರೂ ನೀವು ಕಮೆಂಟ್ಗಳ ಮುಖಾಂತರ ಹೇಳ್ಬೋದು. ನೆಕ್ಸ್ಟ್ ಕ್ಲಾಸ್ ಯಾವ ಥರ ತೊಗೋಬೇಕು ಅಂಥೇಳಿ ಫೀಡ್ಬ್ಯಾಕನ್ನು ಕೊಡಿರಿ. ಎಲ್ಲರಿಗೂ thanks.